ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ನಾನಿವತ್ತು ಸಂಡೇ ಸ್ಪೆಷಲ್ ಆಗಿ ಒಂದು ಬಿರಿಯಾನಿ ಹೇಳ್ತಾ ಇದೀನಿ. ಬಿರಿಯಾನಿ ಯಾವುದು ಅಂತ ಅಂದರೆ ನಾಟಿ ಕೋಳಿಲಲ್ಲ, ಮೂಳೆ ಕೋಳಿಲಿ ಬಿರಿಯಾನಿ ಮಾಡ್ತಿರೋದು. ಅಂದರೆ ಮೊಟ್ಟೆ ಕೋಳಿಲಿ ನಾನು ಬಿರಿಯಾನಿ ಮಾಡ್ತಿದ್ದೀನಿ. ಸೇಮ್ ಟೇಸ್ಟ್ ಅಂತೂ ನಾಟಿ ಕೋಳಿ ಥರನೇ ಇರುತ್ತೆ, ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ, ಅದಕ್ಕಿಂತ ಒಂದು ಕೈ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಬೈಲರ್ ಕೋಳಿಲಿ ನೀವು ಬಿರಿಯಾನಿ ಮಾಡ್ಕೊಂಡು ತಿಂದಿದ್ರೆ ಈ ಥರ ಒಂದ್ಸಲ ಟ್ರೈ ಮಾಡಿ, ಅದ್ಭುತವಾಗಿರುತ್ತೆ. ನೆಕ್ಸ್ಟ್ ಟೈಮ್ ನೀವು ಇದೇ ಥರನೇ ಮಾಡ್ತಾ ಇರ್ತೀರಾ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದಕ್ಕೆ ಒಂದು ಹಾಫ್ ಕೆ ಜಿಯಷ್ಟು ಮೊಟ್ಟೆ ಕೋಳಿ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪದಾಗೆ ನಾನು ಚಿಕನ್ ಪೀಸ್ನ ಒಡ್ಸ್ಕೊಂಡಿದ್ದೀವಿ. ತುಂಬ ಚಿಕ್ಕದಾಗಿ ಒಡ್ಸ್ಕೊಳ್ಳಿಕ್ಕೆ ಹೋಗಬೇಡಿ ಪೀಸಸ್, ಯಾಕೆಂದರೆ ಅದು ರೈಸಲ್ಲಿ ಮಿಕ್ಸ್ ಆಗಿ ಸ್ವಲ್ಪ ಅಂದರೆ ಗಂಟ್ಲಲ್ಲೆಲ್ಲ ಸಿಗಾಕೊಳ್ಳೋ ಥರ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ದಪ್ಪವಾಗೇ ಇದ್ದರೆ ನೀಟಾಗಿರುತ್ತೆ. ಇದಕ್ಕೆ ಮೊಟ್ಟೆ ಹಾಗೆ ಸ್ವಲ್ಪ ಯೂಟ್ರೆಸ್ ತೊಗೊಂಡಿದ್ದೀನಿ, ಅದನ್ನು ಲಾಸ್ಟಲ್ಲಿ ಹಾಕಬೇಕಾಗತ್ತೆ. ಇದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಇದನ್ನು ಮಿಸ್ ಮಾಡಲೇಬಾರ್ದು. ನೀವು ಯೂಟ್ರೆಸ್ ಬೇಡ ಅಂದರೆ ಮೊಟ್ಟೆ ಏನಾದರೂ ಹಾಕಲೇಬೇಕಾಗುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಒಂದು ನಾನು ಆ್ಯಪಲ್ ಟೊಮೆಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಟೀ ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಹಾಫ್ ಲೆಮನ್, ಫಿಫ್ಟಿ ಗ್ರಾಮಷ್ಟು ಮೊಸರು ತೊಗೊಂಡಿದ್ದೀನಿ, ಹಾಗೆ ಒಂದು ಐದರಿಂದ ಆರು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನಾನು ಮೆಂತೆ ಸೊಪ್ಪು ಹಾಕೊಂಡಿದ್ದೀನಿ, ಒಂದೆರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಟೀ ಸ್ಪೂನ್ ಅಷ್ಟು ಚಕ್ಕೆ ಲವಂಗ ಪೌಡರ್, ಸ್ವಲ್ಪ ಗಸಗಸೆ ತಗೊಂಡಿದ್ದೀನಿ. ನಾನು ಮಾಡ್ತಿರೋದು ಪಕ್ಕಾ ನಾಟಿ ಸ್ಟೈಲಲ್ಲಿ. ಈ ಟೇಸ್ಟ್ ಅಂತೂ ನೀವು ಮಿಸ್ ಮಾಡೋದಿಲ್ಲ. ಪ್ರತಿ ಸಂಡೇನೂ ಕೂಡ ನೀವು ಇದೇ ಥರನೇ ಮಾಡ್ಕೊಂಡು ತಿಂತಿರ್ತೀರ, ಟೇಸ್ಟ್ ಅದ್ಭುತವಾಗಿರುತ್ತೆ. ನಾನು ಮಸಾಲೆನ ಯಾವುದೇ ಥರ ಒಗ್ಗರಣೆ ಮಾಡ್ಕೊಂಡು ಹಾಕೋತಿಲ್ಲ. ನಾನು ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ನೆಲ್ಲ ಡೈರೆಕ್ಟಾಗಿ ರುಬ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡು ಒಂದು ರುಬ್ಕೋಬೇಕಾಗತ್ತೆ. ಮಸಾಲೆ ರುಬ್ಕೊಂಡಿದ್ದಾದ್ಮೇಲೆ ಚಿಕನ್ನು ಸ್ವಲ್ಪ ಅರಿಶಿನ ಉಪ್ಪು ಹಾಕೊಂಡು ಒಂದು ಕುಕ್ಕರಲ್ಲಿ ಒಂದು ನಾಲ್ಕು ವಿಸಿಲ್ ಹಾಕ್ಸ್ಕೋಬೇಕಾಗತ್ತೆ. ನೋಡಿ, ಹಸಿ ಮಸಾಲಾನ ಕೂಡ ರೆಡಿ ಆಯಿತು. ನಾನು ಮಾಡ್ತಿರೋದು ಪಕ್ಕಾ ನಾಟಿ ಸ್ಟೈಲ್ ಗ್ರೀನ್ ರೆಸಿಪಿ ಥರ ಮಾಡ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ವಿಸಿಲ್ ಹಾಕ್ಸ್ಕೊಂಡು ಚಿಕನ್ ಕೂಡ ರೆಡಿಯಾಗಿದೆ. ನೀವೇ ನೋಡ್ಬೋದು ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಬೇಯೋ ಥರ ಇಟ್ಕೊಂಡಿರ್ತೀವಿ, ಯಾಕಂದ್ರೆ ರೈಸ್ ಎಲ್ಲ ಹಾಕಿದಾಗ ಸ್ವಲ್ಪ ಬೇಯುತ್ತೆ. ಇದಕ್ಕೆ ನಾನು ಒಂದು ಲೋಟದಷ್ಟು ಸೋನಾ ಮಸೂರಿ ತಗೊಂಡಿದ್ದೀನಿ, ಹಾಗೆ ಒಂದು ಮುಕ್ಕಾಲು ಲೋಟದಷ್ಟು ನಾನು ಬಾಸುಮತಿ ರೈಸ್ ತಗೊಂತಾ ಇದ್ದೀನಿ. ಈಗ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಅದನ್ನ ನೆನೆ ಹಾಕ್ಬೇಕಾಗತ್ತೆ. ಇದನ್ನ ಜೀರಾ ರೈಸಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅಥವಾ ಫುಲ್ ಸೋನಾ ಮಸೂರಿಯಲ್ಲಿ ಮಾಡಿದ್ರು ಅದು ಓಕೆ, ಚೆನ್ನಾಗಿರುತ್ತೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಎರಡು ಸ್ಪೂನಷ್ಟು ನಾನು ತುಪ್ಪ ಹಾಕೋತಿದ್ದೀನಿ. ಹಾಗೆ ಸ್ಪೈಸಸ್ಗೆ ನಾನು ಚಕ್ಕೆ, ಲವಂಗ, ಎರಡು ಏಲಕ್ಕಿ, ಪಲಾವೆಲೆ ಸೋಂಪು, ಹಾಗೆ ಡ್ರೈ ಮೇಥಿ ಹಾಕೋತಾ ಇದ್ದೀನಿ. ಈಗ ಒಗ್ಗರಣೆಗೆ ಈರುಳ್ಳಿ ಹಾಗೆ ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ನಾನು ಮೆಂತೆ ಸೊಪ್ಪು ಹಾಕೋತಾ ಇದ್ದೀನಿ. ಮೆಂತೆ ಸೊಪ್ಪು ಹಾಕಿ ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಡ್ರೈ ಮೇಥಿ ಜೊತೆಗೆ ಹಸಿ ಮೆಂತೆ ಸೊಪ್ಪು ಕೂಡ ಹಾಕೋದ್ರಿಂದ ಟೇಸ್ಟು ಹಾಗೆ ಫ್ಲೇವರ್ ತುಂಬಾ ಎನ್ಹೆನ್ಸ್ ಆಗಿ ಬರುತ್ತೆ. ಈರುಳ್ಳಿನ ಜಾಸ್ತಿ ಫ್ರೈ ಮಾಡ್ಲಿಕ್ಕೆ ಹೋಗ್ಬೇಡಿ, ಕಸರೆ ಬರುತ್ತೆ. ಸೊ ಇಷ್ಟು ಫ್ರೈ ಆದರೆ ಸಾಕು. ಈಗ ಬೇಯಿಸ್ಕೊಂಡಂಥ ಚಿಕನ್ ಪೀಸಸ್ ಏನಿರುತ್ತೆ ಇದ್ರೊಳಗಡೆ ಹಾಕೊಂಡು ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ.
ಇದು ಫ್ರೈ ಮಾಡ್ಕೊಂಡು ಆದಮೇಲೆ ಈ ಹಸಿ ಮಸಾಲ ಏನಿರುತ್ತಲ್ವಾ, ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದರಿಂದ ಆರು ನಿಮಿಷ ಉರಿಬೇಕಾಗತ್ತೆ ಚಿಕನ್ನಲ್ಲಿ. ಯಾಕೆಂದರೆ ಸ್ವಲ್ಪ ಹಸಿ ಮಸಾಲನೇ ಹಾಕಿರೋದ್ರಿಂದ ಸ್ವಲ್ಪ ರಾ ಸ್ಮೆಲ್ಲೆಲ್ಲ ಹೋಗಬೇಕಾಗತ್ತೆ. ಈ ಮಸಾಲ ಹಾಕಿದ ತಕ್ಷಣ ಅರೋಮಾ ಅಂತೂ ಎಷ್ಟು ಚೆನ್ನಾಗಿ ಬರ್ತಿರುತ್ತೆ ಅಂದರೆ ಹಸಿವು ಜಾಸ್ತಿ ಆಗ್ತಿರುತ್ತೆ, ಆ ಥರ ಬರ್ತಿರುತ್ತೆ. ಈಗ ಆಲ್ರೆಡಿ ನಾವು ಸ್ವಲ್ಪ ಚಿಕನ್ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೊಂಡಿರ್ತೀವಲ್ವ, ಈಗ ರೈಸ್ಗೆ ತಕ್ಕಂಗೆ ನೀವು ಉಪ್ಪು ಹಾಕೋಬೇಕಾಗತ್ತೆ. ನಾವು ಸ್ವಲ್ಪ ಹಾಕಿದಷ್ಟೇ ಉಪ್ಪು, ಈಗ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಒಂದು ಟೀ ಸ್ಪೂನಷ್ಟು ನಾನು ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಗೆ ಒಂದು ನಾವು ಟೊಮೆಟೊ ತೋರಿಸಿದ್ನಲ್ವ, ಆಪಲ್ ಟೊಮೆಟೊ, ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ನಾನು ಮೊಸರು ಹಾಕೋತಾ ಇದ್ದೀನಿ. ನೀವು ಮೊಸರು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಈ ಮೊಸರು ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ಚಿಕನ್ ಸ್ವಲ್ಪ ಟೆಂಡರ್ ಆಗಿರುತ್ತೆ, ಸ್ವಲ್ಪ ಜ್ಯೂಸಿ ಆಗಿರುತ್ತೆ ಅಂತ ನಾನು ಹಾಕ್ತಾ ಇರೋದಷ್ಟೇ. ನಿಮ್ಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಈಗ ಚೆನ್ನಾಗಿ ನಾವು ಮಸಾಲೆ ಎಲ್ಲ ಹುರ್ಕೊಂಡಾದ್ಮೇಲೆ ಚಿಕನ್ಗೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿರುತ್ತೆ. ಹಾಗೆ ಹಸಿ ಸ್ಮೆಲ್ಲು ಕೂಡ, ಅಂದರೆ ರಾ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗಿದೆ. ಹಾಗೆ ನೀವೇ ನೋಡ್ಬೋದು ಸುತ್ತಲೂ ಕೂಡ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈಗ ಮಸಾಲೆ ಎಲ್ಲ ನೀಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಇದಾದ್ಮೇಲೆ ನೆಕ್ಸ್ಟ್ ನಾವು ಅಕ್ಕಿ ತೊಳ್ಕೊಂಡು ನೆನೆಸಿಟ್ಟಿರ್ತೀವಲ್ವ, ಅದನ್ನು ಹಾಕೋಬೇಕಾಗತ್ತೆ. ಹಾಕೊಂಡು ಒಂದು ಎರಡು ನಿಮಿಷ ಈ ಥರ ನೀವು ಫ್ರೈ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಉಡುಡಿಯಾಗಿ ಅನ್ನ ಆಗತ್ತೆ. ಹಾಗೆ ಇದ್ರ ಚಿಕನ್ ಬೇಯಿಸ್ಕೊಂಡಿರೋ ನೀರೇನಿರುತ್ತೆ ಮೆಸರ್ಮೆಂಟ್ ನೋಡಿಕೊಂಡು ನೀವು ಹಾಕೋಬೇಕಾಗತ್ತೆ. ಹಾಗೆ ನೀರು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಈ ಬಿರಿಯಾನಿಗೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕೋದ್ರಿಂದ ಅನ್ನ ತುಂಬ ಉಡುಡಿಯಾಗತ್ತೆ. ಮಸಾಲೆಲೆ ಎರಡು ನಿಮಿಷ ಅಕ್ಕಿ ಉರಿಯೋದ್ರಿಂದ ನಿಮಗೆ ಫ್ಲೇವರ್ಫುಲ್ ಆಗಿರುತ್ತೆ ರೈಸ್ ಕೂಡ. ಈಗ ಕುದೀತಿರೋ ಹಂತದಲ್ಲಿ ಒಂದು ಅರ್ಧ ಲೆಮನ್ನ ಹಿಂಡಬೇಕಾಗತ್ತೆ. ನೀವು ರೈಸ್ ಆದ್ಮೇಲೆ ಹಾಕಿದ್ರು ನಡೆಯುತ್ತೆ, ಬಟ್ ಈ ಥರ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಅನ್ನ ರೆಡಿ ಆಗಬೇಕು. ಈ ಹಂತದವರೆಗೂ ನೀವು ಚೆನ್ನಾಗಿ ತಿರುಕೊಡ್ಬೇಕಾಗತ್ತೆ, ಯಾಕೆಂದರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ಈಗ ಫಿಫ್ಟಿ ಪರ್ಸೆಂಟ್ ಬೆಂದಾದ್ಮೇಲೆ ನಾವು ಯೂಟ್ರೆಸು ಹಾಗೆ ಮೊಟ್ಟೆ ಏನಿರುತ್ತೆ ಅದು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಹೆವಿ ರಫ್ ಆಗಿ ಹ್ಯಾಂಡ್ಲ್ ಮಾಡಬೇಡಿ, ಸ್ವಲ್ಪ ಡೆಲಿಕೇಟ್ ಆಗಿ ಹಾಕಬೇಕಾಗತ್ತೆ, ಯಾಕೆಂದರೆ ಮೊಟ್ಟೆ ಎಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ಇದನ್ನ ಹಾಕಾದ್ಮೇಲೆ ಒಂದು ಟೂ ವಿಸಿಲ್ ಸಾಕಾಗತ್ತೆ, ಯಾಕೆಂದರೆ ರೈಸ್ ಅಷ್ಟೇ ಆಗಬೇಕಾಗುತ್ತೆ. ಆಲ್ರೆಡಿ ಚಿಕನ್ ಬೆಂದಿರೋದ್ರಿಂದ ಜಸ್ಟ್ ನಮ್ಗೆ ರೈಸ್ ಆದರೆ ಸಾಕು. ನೀವೇ ನೋಡ್ಬೋದು ಎಷ್ಟು ಉಡುಡಿಯಾಗಿ ಆಗಿದೆ. ಹಾಗೆ ಫ್ಲೇವರ್ ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡಿರಲ್ಲ, ಅಷ್ಟು ಫ್ಲೇವರ್ ಇರುತ್ತೆ. ಹಾಗೆ ಟೇಸ್ಟ್ ಅಂತೂ ನೀವು ಮರೆಯೋದೇ ಇಲ್ಲ. ಒಂದ್ಸಲ ಮಾಡ್ಕೊಂಡು ತಿಂದರೆ ನೀವು ಪದೇ ಪದೇ ಇದೇ ಥರನೇ ಮಾಡ್ಕೊಂಡು ತಿಂತಾ ಇರ್ತೀರಾ. ಈ ಚಳಿಗಾಲಕ್ಕಂತೂ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಈ ಚಿಕನ್ ಬಿರಿಯಾನಿ. ನಮಗೆ ಕೆಲಸ ಏನಪ್ಪ ಅಂದರೆ ಸ್ವಲ್ಪ ಚಿಕನ್ ಬೇಯಿಸ್ಕೊಳ್ಳೋದೇ ಕೆಲಸ, ಅದನ್ನು ಬಿಟ್ಟರೆ ಯಾವುದೇ ಥರ ನಮಗೆ ಹೆವಿ ಕೆಲಸ ಇರಲ್ಲ. ಎಷ್ಟೇ ಲೇಟ್ ಆದರೂ ಈ ಬಿರಿಯಾನಿ ತಿಂದಾಗ ನೀವು ಮಾಡಿದಂಥ ಕೆಲಸ ಎಲ್ಲ ಮರ್ತೋಗ್ಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಬಿರಿಯಾನಿ. ನಾನು ಮಾಡಿದಂತಹ ಈ ಬಿರಿಯಾನಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ಚಿಕನ್ ನೋಡಿ ಬೆಂದಿಲ್ಲ ಅಂದ್ಕೊಂಡಿದ್ರೆ ಎಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ಇದೆ ಅಂತ ನೀವೇ ನೋಡ್ಬೋದು. ಸಖತ್ ಯಮ್ಮಿ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you for watching. Love you all. Bye.